Hi, welcome back to Sonika's Makeover and Boutique YouTube channel. ಇವತ್ತು ನಮ್ಮ ಬೋಟಿಕ್ ಯೂಟ್ಯೂಬ್ ಚಾನಲಲ್ಲಿ ಚೂಡಿದಾರ್ ಅಳತೆ ಮಾಡುವ ವಿಧಾನ ಮತ್ತು ಕಟಿಂಗ್ ಮಾಡುವ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ.
ಇದಕ್ಕೆ ಬಟ್ಟೆ ಎಷ್ಟು ಬೇಕು? ಒಂದೂವರೆಯಿಂದ ಎರಡು ಮೀಟರ್ ಬಟ್ಟೆ ಬೇಕು. ಇದರಲ್ಲಿ ನಾವು ನೋಡಿ ಹಿಂಭಾಗ ಬೇರೆ ಮುಂಭಾಗ ಬೇರೆ ಅಂತ ಹಾಕೊಂಡಿದೀವಿ. ಇದು ಮುಂಭಾ ಹಿಂಭಾಗ, ನೆಕ್ಸ್ಟ್ ಇದು ಮುಂಭಾಗ. ಮುಂಭಾಗಕ್ಕೂ ಹಿಂಭಾಗಕ್ಕೂ ಯಾಕೆ ಸಪ್ರೇಟ್ ಆಗಿ ಹಾಕೊಂಡಿದ್ದೀನಿ ಅಂತಂದ್ರೆ ಮುಂಭಾಗದ ಕೊರಳಿನ ಉದ್ದ ಬೇರೆ ಬರುತ್ತೆ, ಹಿಂಭಾಗದ ಕೊರಳಿನ ಉದ್ದ ಬೇರೆ ಬರುತ್ತೆ. ನೆಕ್ಸ್ಟ್ ಹಿಂಭಾಗದಲ್ಲಿ ಭುಜದ ಶೇಪು ಬೇರೆ ಬರುತ್ತೆ, ಅದೇ ಮುಂಭಾಗದಲ್ಲಿ ಭುಜದ ಶೇಪ್ ಬೇರೆ ಬರುತ್ತೆ. ಮಿಕ್ಕಿದ್ದು ಬಿಟ್ರೆ ಎಲ್ಲಾನು ಸೇಮ್ ಒಂದೇ ರೀತಿನೇ, ಓಕೆನಾ? ಫಿಟ್ಟಿಂಗು ಒಂದೇ ರೀತಿ, ಸುತ್ತಳತೆ ಒಂದೇ ರೀತಿ, ಉದ್ದನೂ ಒಂದೇ ರೀತಿ. ಮತ್ತೆ ಇದರಲ್ಲಿ ಕೂಡ ಕೆಳಗಿನ ಸುತ್ತಳತೆನೂ ಸೇಮ್ ಇರುತ್ತೆ, ಸೊಂಟದ ಸುತ್ತಳತೆ ಸೇಮ್ ಇರುತ್ತೆ, ಮಧ್ಯದ ನಡುವಿನ ಸುತ್ತಳತೆ ಸೇಮ್ ಇರುತ್ತೆ, ಎದೆಯ ಸುತ್ತಳತೆ ಸೇಮ್ ಇರುತ್ತೆ, ಕೊರಳಿನ ಅಗಲ ಸೇಮ್ ಇರುತ್ತೆ, ಕೊರಳಿನ ಉದ್ದನೂ ಸೇಮ್ ಇರುತ್ತೆ. ನೆಕ್ಸ್ಟ್ ಭುಜದ ಅಗಲನೂ ಸೇಮ್ ಇರುತ್ತೆ, ಭುಜದ ಉದ್ದನೂ ಸೇಮ್ ಇರುತ್ತೆ. ನಮಗಿಲ್ಲಿ ಎಕ್ಸ್ಚೇಂಜ್ ಆಗೋದೇನೆಂದ್ರೆ ಹಿಂಭಾಗದ ಕೊರಳಿನ ಉದ್ದ ಬೇರೆ ಬರುತ್ತೆ, ಮುಂಭಾಗದ ಕೊರಳಿನ ಉದ್ದ ಬೇರೆ ಬರುತ್ತೆ. ನೆಕ್ಸ್ಟ್ ಭುಜದ ಶೇಪ್ ಹಿಂಭಾಗದ್ದು ಮತ್ತೆ ಮುಂಭಾಗದ್ದು ಬೇರೆ ಬೇರೆ ಆಗೋ ಕಾರಣಕ್ಕೆ ಹಿಂಭಾಗ ಮುಂಭಾಗ ಅಂತ ಎರಡು ತರ ಮಾಡ್ಕೊಂಡಿದೀವಿ. ಇವು ಎರಡು ಭಾಗ ಆಯ್ತು. ಈ ಎರಡು ಭಾಗ ಆದ್ಮೇಲೆ ನೆಕ್ಸ್ಟ್ ಬರುವಂತದ್ದು ತೋಳು, ಓಕೆನಾ? ಈ ತೋಳು ಸಹ ನಾಲ್ಕು ಭಾಗದಲ್ಲಿ ಹಾಕೊಂಡು ಒಂದೇ ರೀತಿ ಹಾಕ್ತಿವಿ. ಇದುವರೆಗೂ ಹಾಕಿದ ತೋಳಿನ ಶೇಪ್ ಬೇರೆ ರೀತಿ ಇತ್ತು, ಇವಾಗ ಹಾಕ್ತಿರೋದು ಫಿನಿಶಿಂಗ್ ತೋಳಿನ ಸುತ್ತಳತೆ, ತೋಳಿನ ಶೇಪ್ ಅಂತ ಕರಿತೀವಿ, ಓಕೆನಾ? ಇದಿಷ್ಟು ಬಟ್ಟೆ ಹೊಲಿಲಿಕ್ಕೆ ಸಾಧಾರಣ ಎಕ್ಸೆಲ್ ಸೈಜ್ ಇತ್ತು ಅಂತಂದ್ರೆ ಅವರಿಗೆ ನಮ್ಗೆ ಒಂದೂವರೆ ಮೀಟರ್ ತಗೋತೀವಿ. ಸ್ವಲ್ಪ ಹೊಟ್ಟೆ ಭಾಗ ಜಾಸ್ತಿ ಇದೆ ಅಂತಂದ್ರೆ ಅವ್ರಿಗೆ ಬಟ್ಟೆ ಜಾಸ್ತಿ ಬೇಕಾಗುತ್ತೆ. ದಪ್ಪ ಇದ್ದಾರೆ ಸ್ವಲ್ಪ ಅಂತಂದಾಗ ನೆಕ್ಸ್ಟ್ ಏನ್ ಮಾಡ್ತೀವಿ, ಎರಡು ಮೀಟರ್ ತಗೋತೀವಿ. ಅಂದ್ರೆ ಒಂದೂವರೆಯಿಂದ ಹಿಡಿದು ಎರಡು ಮೀಟರ್ ಬಟ್ಟೆ ಬೇಕಾಗುತ್ತೆ, ಓಕೆನಾ? ಇವಾಗ ನೋಡಿ, ನಾವೇನಾದ್ರೂ ಬಟ್ಟೆ ಮೇಲೆ ಅಳತೆ ಮಾಡ್ಕೋಬೇಕಾದ್ರೆ ಈ ರೀತಿಯಾಗಿ ಬಟ್ಟೆನ ನಾಲ್ಕು ಭಾಗದಲ್ಲಿ ಹಾಕೊಳ್ತೀವಿ, ಓಕೆನಾ? ಇಲ್ಲಿ ನೋಡಿ, ಮುಂಭಾಗದಲ್ಲಿ ಎರಡು ಪೀಸ್ ಜಾಯಿಂಟ್ ಇದೆ, ಹಿಂಭಾಗದಲ್ಲಿ ಎರಡು ಪೀಸ್ ಜಾಯಿಂಟ್ ಇದೆ, ಓಕೆನಾ? ಮಿಕ್ಕಿದ ಎಲ್ಲ ಕಡೆ ಓಪನ್ ಇರ್ಲಿ, ಏನು ಚಿಂತೆ ಇಲ್ಲ. ನಮಗೆ ಬೇಕಾಗಿರೋದು ನಮ್ಮ ಕಡೆ ಜಾಯಿಂಟಿಂಗ್ ಪೀಸು. ಯಾಕಂದ್ರೆ ಈ ಭಾಗ ನಮಗೆ ಜಾಯಿಂಟ್ ಇರಬೇಕು, ಈ ಭಾಗನೂ ನಮಗೆ ಜಾಯಿಂಟ್ ಇರಬೇಕು, ಅಷ್ಟೇ ಇದೆಯಾ? ಇಲ್ಲಿ ಜಾಯಿಂಟ್ ಇದೆ, ಇಲ್ಲಿ ಜಾಯಿಂಟ್ ಇದೆ, ಓಕೆನಾ? ಮುಂಭಾಗದಲ್ಲಿ ಜಾಯಿಂಟ್ ಪೀಸ್ ಇರಬೇಕು, ಹಿಂಭಾಗದಲ್ಲಿ ಜಾಯಿಂಟ್ ಪೀಸ್ ಇರಬೇಕು, ಮಿಕ್ಕಿದ ಎಲ್ಲ ಕಡೆನೂ ಓಪನ್ ಇರಲಿ ಅಂತ. ಇಲ್ಲಿ ನೋಡಿ ಜಾಯಿಂಟ್ ಇದೆ, ಈ ಜಾಯಿಂಟ್ ಓಪನ್ ಮಾಡ್ಕೋಬೇಕಾ ಅಂತಂದ್ರೆ ಓಪನ್ ಮಾಡ್ಕೋಬೇಕು. ಇಲ್ಲಿ ಓಪನ್, ಇಲ್ಲಿ ಓಪನ್, ಇಲ್ಲಿ ಓಪನ್, ಇಲ್ಲಿ ಜಾಯಿಂಟ್ ಇದ್ರೆ ಸಾಕು ನಿಮಗೆ, ಓಕೆನಾ? ಇಲ್ಲಿ ಜಾಯಿಂಟ್ ಇತ್ತು ನಾನು ಹಂಗೆ ಬಿಟ್ಬಿಟ್ಟಿದ್ದೀನಿ, ಗೊತ್ತಿಲ್ಲ ನನಗೆ ಅಂತ ಹೇಳ್ಬೇಡಿ, ಇದನ್ನು ಓಪನ್ ಮಾಡ್ಕೋಬೇಕು. ನಾನು ಕೆಳಗಡೆಯಿಂದಾನೇ ಶುರು ಮಾಡ್ತೀನಿ. ಕೆಳಗಡೆಯಿಂದಾನೇ ನೋಡಿ, ಇಲ್ಲಿ ಬಟ್ಟೆ ಹೆಚ್ಚು ಕಮ್ಮಿ ಇದೆಯಲ್ಲ, ಆ ಕಾರಣಕ್ಕಾಗಿ ಒಂದು ಲೈನ್ ಹಾಕೊಂಡ್ಬಿಡ್ತೀನಿ ಹಿಂಗೆ, ಅಂದ್ರೆ ಇದು ವೇಸ್ಟ್ ಕಟಿಂಗ್ ಮಾಡ್ಕೊಳ್ಳೋಕ್ಕೋಸ್ಕರ. ಇದಾದ ಮೇಲೆ ನೆಕ್ಸ್ಟ್ ಪೂರ್ಣ ಉದ್ದ ನೋಡಿ, ಟೋಟಲ್ ಆಗಿ ಎಷ್ಟು ಇಂಚ್ ಇದೆ ಅಮ್ಮ? ಮೂವತ್ತ ಎಂಟು ಇಂಚ್ ಇದೆ, ಓಕೆನಾ? ಪೂರ್ಣ ಉದ್ದ ಮೂವತ್ತೆಂಟು. ಈ ಒಂದು ನಾವಿವಾಗ ಮಾರ್ಕ್ ಹಾಕ್ತಿರೋದು ಫಸ್ಟ್ ಲೈನಿಂಗ್, ಓಕೆನಾ? ಆ ಲೈನಿಂಗ್ ಏನ್ ಮಾಡಿದ್ವಿ ನಾವು, ಐರನ್ ಮಾಡ್ಕೊಂಡಿವಿ. ಐರನ್ ಯಾಕೆ ಕಾರಣಕ್ಕೆ ಮಾಡ್ಕೊಟ್ವಿ ಅಂತಂದ್ರೆ ನೀರಲ್ಲಿ ಬಟ್ಟೆ ಹಾಕಿದ ಮೇಲೆ ನೆಕ್ಸ್ಟ್ ಏನಾಗುತ್ತೆ ಅಂದ್ರೆ ಆ ಬಟ್ಟೆ ಸಿಂಕ್ ಆಗುತ್ತೆ. ಎಷ್ಟು ಸಿಂಕ್ ಆಗುತ್ತೆ ಅಂದ್ರೆ ಒಂದ್ ಅರ್ಧ ಇಂಚು ಒಂದ್ ಇಂಚು ಅಷ್ಟು ಸಿಂಕ್ ಆಗುತ್ತೆ. ಆ ಸಿಂಕ್ ಆಗಬಾರ್ದು ಅಂತ ಅನ್ನೋ ಕಾರಣಕ್ಕೆ ನಾವೇನ್ ಮಾಡಿದೀವಿ, ಫಸ್ಟ್ ಐರನ್ ಮಾಡ್ಕೊಂಡ್ರೆ ಬಟ್ಟೆ ಸಿಂಕ್ ಆಗಲ್ಲ. ಇವಾಗ ನಾವೇನ್ ಮಾಡ್ತೀವಿ, ಡೈರೆಕ್ಟ್ ಆಗಿ ಮೂವತ್ತೆಂಟು ತಗೋಬಾರ್ದು, ಲೈನಿಂಗ್ ನ ಎರಡು ಇಂಚ್ ಕಮ್ಮಿ ಮಾಡ್ಬೇಕು, ಮೇನ್ ಪೀಸ್ ನ ಎರಡು ಇಂಚು ಜಾಸ್ತಿ ಮಾಡ್ಬೇಕು. ಹಾಗಾಗಿ ನಾನು ಇದನ್ನ ಮೂವತ್ತಾರು ಇಂಚ್ ತಗೋತೀನಿ.
ನೋಡಿ ಮೂವತ್ತಾರು. ಓಕೆ, ಈ ಒಂದೂವರೆ ಇಂಚಿಗೆ ಈ ರೀತಿ ಮಾರ್ಕನ್ನು ಹಾಕೋಬೇಕು. ಮಾರ್ಕ್ ಹಾಕಿದ್ವಾ? ಇಷ್ಟಾದ್ಮೇಲೆ ನೆಕ್ಸ್ಟು ಕೊರಳಿನ ಅಗಲ ಎಷ್ಟಿದೆಯಮ್ಮ? ಕೊರಳಿನ ಅಗಲ ಎರಡೂವರೆನಾ? ನೋಡಿ, ಕೊರಳಿನ ಅಗಲ ಎರಡೂವರೆ ಇಂಚು. ನೆಕ್ಸ್ಟ್ ಭುಜದ ಅಗಲ ಮೂರು ಇಂಚು. ಕೊರಳಿನ ಅಗಲ ಫಸ್ಟ್ ತಕೊಂಡ್ವಿ, ಜಾಯಿಂಟ್ ಇರೋ ಕಡೆಯಿಂದನೇ ತಗೊಂಡಿದ್ದೀವಿ. ನೆಕ್ಸ್ಟ್ ಭುಜದ ಅಗಲ ಮೂರು ಇಂಚು ತಗೊಂಡಿದ್ದೀವಿ. ನೆಕ್ಸ್ಟ್ ನೋಡಿ, ಇವಾಗ ಈ ಮುಂಭಾಗದ ಕೊರಳಿನ ಉದ್ದ ಏನಿದೆಯಲ್ಲ, ಆರು, ಆರೂವರೆನೋ ಏಳು ಇಂಚು, ಅವ್ರ ಅಳತೆ ಪ್ರಕಾರ ನಾವು ಹೇಗಿರುತ್ತೆ ಹಾಕಿ ತಗೋತೀವಿ. ಒಂದ್ ವೇಳೆ ಇಲ್ಲಿ ಡಿಸೈನ್ ಮಾಡ್ತೀನಿ ನಾನು ಅಂತ ಅನ್ನೋ ಹಾಗಿದ್ರೆ ನಾವು ಇದನ್ನ ಮಾರ್ಕ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಬಿಟ್ಬಿಡ್ಬೇಕು. ಯಾಕಂದ್ರೆ ಅದನ್ನ ಕ್ಯಾನ್ವಾಸ್ ಅಲ್ಲಿ ಮಾಡ್ಬೇಕು ಡಿಸೈನ್ ಮಾಡ್ತೀವಿ ಅಂತಂದ್ರೆ. ಇದ್ರಲ್ಲೂ ಡಿಸೈನ್ ಮಾಡ್ಬೋದು ಪ್ಲೇನ್ ಆಗಿ, ಅಂದ್ರೆ V shape, round shape, light designs ಏನ್ ಬರ್ತಾವಲ್ಲ ನಾವು ಇದ್ರಲ್ಲೇ ಮಾಡ್ಕೋಬಹುದು. ಕ್ಯಾನ್ವಾಸ್ ಹಾಕಿ ಡಿಸೈನ್ ಮಾಡ್ತೀನಿ ಅಂದ್ರೆ ಮಾಡ್ಬೋದು. ಇವತ್ತು ಹೊಲಿತಾ ಇದ್ರೆ ಸಾದಾ ಚೂಡಿದಾರಲ್ವಾ, ಹಾಗಾಗಿ ನಾರ್ಮಲ್ ಡಿಸೈನ್ ಇದ್ರಲ್ಲಿ ಹಾಕ್ತೀನಿ. ಯಾಕಂದ್ರೆ ಇದುವರೆಗೂ ನೀವು ರೌಂಡ್ ಹೊಲ್ದಿದ್ದೀರಾ, ಹೌದಲ್ಲ? ರೌಂಡು ಸ್ಟ್ರೇಟು ಎಲ್ಲ ಹೊಲ್ದಿದ್ದೀರಲ್ಲ, ಅದಕ್ಕೋಸ್ಕರ ಇವಾಗ ಏನ್ ಮಾಡ್ತೀನಿ ಅಂದ್ರೆ ನಾರ್ಮಲ್ ಆಗಿ ಕ್ಯಾನ್ವಾಸ್ ಹಾಕ್ದೇನೆ ಚೂಡಿದಾರ ಹೊಲಿಯೋದು ಹೇಳ್ತೀನಿ. ನೆಕ್ಸ್ಟ್ ಚೂಡಿದಾರದಲ್ಲಿ ಕ್ಯಾನ್ವಾಸ್ ಹಾಕೋಣ, ಓಕೆನಾ? ಇವಾಗ ನೋಡಿ ಅವ್ರದ್ದು ಎಷ್ಟಿದೆ ಕೊರಳಿನ ಉದ್ದ, ಮುಂಭಾಗದಲ್ಲಿ ಆರೂವರೆ ಇದೆ. ನಾನಿಲ್ಲಿ ಆರೂವರೆ ಇಂಚು ತಗೊಳ್ಬೇಕು. ಆರೂವರೆ ಇಂಚು ತಗೊಂಡಾದ್ಮೇಲೆ ನೆಕ್ಸ್ಟ್ ನಿಮಗೆ ಇಲ್ಲೊಂದು ಹಾಕಿದ್ದೀನಿ, ಜೀರೋ ನಾಲ್ಕು ಐದು ಆರು ಸಮ ಅಂತ ಹಾಕಿದ್ದೀನಿ. ಎಲ್ಲಿ ಬರುತ್ತೆ ಹೇಳಿ ಇದು? ಜೀರೋ ಇಂದ ನಾಲ್ಕು, ಐದರಿಂದ ಆರು, ನಾಲ್ಕರಿಂದ ಆರು, ಜೀರೋ ಇಂದ ಐದು. ಎಷ್ಟು ಹೆಂಗಿದೆ ಇದು? ಸಮವಾಗಿದೆಯಲ್ಲ? ಆ ಕಾರಣಕ್ಕೆ ನಿಮಗೆ ಗೊತ್ತಾಗ್ಬೇಕು ಅನ್ನೋ ಕಾರಣಕ್ಕೆ ಇದನ್ನ ಸಮ ಅಂತ ಹಾಕಿದ್ವಿ. ನಾವಿಲ್ಲಿ ಇದನ್ನ ಸಮ ಮಾಡ್ಕೋಬೇಕು. ಅಂದ್ರೆ ಇಲ್ಲಿ ಎರಡೂವರೆ ತಗೊಂಡಿದ್ರೆ ಇಲ್ಲಿ ಕೂಡ ಎರಡೂವರೆ ಬರಬೇಕು. ಇಲ್ಲಿ ಉದ್ದ ಆರೂವರೆ ತಗೊಂಡ್ರೆ ಇಲ್ಲಿ ಸಹ ಉದ್ದ ಆರೂವರೆ ಬರಬೇಕು. ಸಮ ಆಯ್ತಾ? ಓಕೆ, ನೆಕ್ಸ್ಟ್ ಇದಾದ್ಮೇಲೆ ಪೂರ್ತಿ ಗಮನಿಸ್ಕೊಂಡು ನೋಡ್ಕೊಳ್ಳಿ. ಭುಜದ ಉದ್ದ ತಗೊಳ್ತೀವಿ. ಭುಜದ ಉದ್ದ ಐದುವರೆ ಇದೆ ಅಲ್ವಾ? ಓಕೆ, ಭುಜದ ಉದ್ದ ಐದುವರೆ ಇದ್ರೆ ಇದುವರೆಗೂ ನೀವೇನ್ ಮಾಡ್ತಿದ್ರಿ, ಸಮ ತಗೊಂತ ಹೋಗ್ಬಿಡ್ತಾ ಇದ್ರಿ. ಇವಾಗ ಏನ್ ಮಾಡ್ಬೇಕು ಅಂದ್ರೆ, ಈಗೇನು ನೇರ ಲೈನ್ ಹಾಕೋತೀವಲ್ಲ ನಾವ್ ಹಿಂಗೆ ಒಂದು ಎರಡು ಪಾಯಿಂಟು ಒಳಗಡೆ ಮಾಡ್ಕೋಬೇಕು, ಜಾಯಿಂಟ್ ಎಲ್ಲ ಕಡೆ ಮಾಡ್ಕೋಬೇಕು. ಒಂದೆರಡು ಪಾಯಿಂಟು ಕ್ರಾಸ್ ಬರ್ಬೇಕು ಆ ಲೈನು, ಓಕೆನಾ? ಎಷ್ಟು ತಗೋಬೇಕು? ಐದೂವರೆ. ಲೈಟಾಗಿ ಕ್ರಾಸ್ ಇದೆಯಾ?
ಹಾಂ ಮೇಡಮ್.
ಸಮ ಹಾಕಿದ್ರೆ ಇಲ್ಲಿ ಬರ್ತಾ ಇತ್ತು. ಎರಡು ಪಾಯಿಂಟ್ ಹಿಂದಕ್ಕೆ ಎಳ್ಕೊಂಡಿದ್ದೀವಿ. ಹಿಂದಕ್ಕೆ ಅಂದ್ರೆ ಜಾಯಿಂಟ್ ಬಟ್ಟೆ ಏನಿದೆಯಲ್ಲ ಆ ಕಡೆಗೆ ಎಳ್ಕೊಂಡಿದ್ದೀವಿ. ಇವಾಗ ಅದನ್ನ ಲೈನ್ ಹಾಕೊಂಡ್ಬಿಡಿ. ಓಕೆ, ಲೈನ್ ಹಾಕೊಂಡ್ರೆ ಈ ಪೀಸ್ ಮೇಲ್ಗಡೆ ಪೀಸ್ ಏನಿದೆ ನೋಡಿ, ಇದು ಮುಂಭಾಗದ ಪೀಸು. ಮುಂಭಾಗದ ಪೀಸ್ ಆಗಿರೋದ್ರಿಂದ ಈ ಭುಜದ ಶೇಪ್ನ ಅರ್ಧ ಇಂಚಿಗೆ ಹಾಕೊಳ್ತೀವಿ. ಹಿಂಭಾಗದ ಶೇಪಿಗೆ ಏನ್ ಮಾಡ್ತೀವಿ, ಒಂದ್ ಇಂಚಿಗೆ ಹಾಕ್ತೀವಿ. ಓಕೆನಾ? ಮುಂಭಾಗದ ಶೇಪ್ ಅಷ್ಟೇ ಫಸ್ಟ್ ಹಾಕ್ತಿದ್ವಿ ನೋಡಿ, ಇದು ಅರ್ಧ ಇಂಚಿನ ಶೇಪು, ಹಿಂಭಾಗದ ಶೇಪು ಒಂದ್ ಇಂಚಿನ ಶೇಪು. ಓಕೆ, ಯಾಕಂದ್ರೆ ಹಿಂಭಾಗ ಕೆಳಗಡೆ ಇದೆ ಅಲ್ವಾ, ಎರಡು ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ಇದು ಹಿಂಭಾಗ, ಇದು ಮುಂಭಾಗ. ಇದು ಓಕೆ ಆಯ್ತಾ? ಕೊರಳಿನ ಅಗಲ ಮತ್ತೆ ಕೊರಳಿನ ಉದ್ದ ಹೆಂಗ್ ಸಮ ಮಾಡ್ಕೊಂಡ್ವಿ. ನೆಕ್ಸ್ಟ್ ಭುಜದ ಅಗಲ, ಭುಜದ ಉದ್ದವನ್ನ ಕ್ರಾಸ್ ತಗೊಳಕ್ಕೋಸ್ಕರ ಎರಡು ಪಾಯಿಂಟ್ ಹಿಂದಕ್ಕೆ ಹಾಕೊಂಡ್ವಿ. ನೆಕ್ಸ್ಟ್ ಭುಜದ ಶೇಪ್ ಅರ್ಧ ಇಂಚಿಗೆ ಹಾಕಿದ್ವಿ, ಭುಜದ ಉದ್ದ ಒಂದ್ ಇಂಚಿಗೆ ಹಾಕಿದೀವಿ. ಇವಾಗ ಎರಡರಿಂದ ಹದಿಮೂರು ಸೈಡ್ ಕಟ್ನ ಉದ್ದ ಎಷ್ಟಿದೆ? ಇಪ್ಪತ್ತು ಇಂಚಿದೆ ಅಲ್ವಾ? ಹೊಲಿಗೆಗೆ ಸೇರಿಸ್ಬಿಟ್ಟು ಇಲ್ಲಿಂದ ನೋಡಿ ಇಪ್ಪತ್ತು ಇಂಚಿಗೆ ನೋಡಿ ಮೇಲ್ಗಡೆಯಿಂದ ಹಿಡ್ಕೊತಾ ಇದ್ದೀನಿ ಇಪ್ಪತ್ತು ಇಂಚು. ಈ ಇಪ್ಪತ್ತು ಇಂಚಿಗೆ ಮಾರ್ಕ್ ಹಾಕಿ ಈ ಕಡೆ ಸಹ ಹಂಗೆ ಮಾಡ್ಕೊಳ್ಳಿ, ಇಪ್ಪತ್ತು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಇಲ್ಲೂ ಸಹ ಒಂದು ಲೈನ್ ಹಾಕ್ಕೊಳ್ಳಿ. ಓಕೆ, ಲೈನ್ ಹಾಕಿದಾದ್ಮೇಲೆ ಇವಾಗ ಇದು ಸೈಡ್ ಕಟ್ ಉದ್ದ ಆಯಿತು. ಇವಾಗ ನೋಡಿ ಸೈಡ್ ಕಟ್ ಉದ್ದ ಇದ್ರಲ್ಲಿ ಎಲ್ಲಿದೆ ಅಂದ್ರೆ ಇಲ್ಲಿದೆ. ಈ ಉದ್ದವನ್ನು ಹೆಂಗ್ ತಗೊಂಡ್ವಿ ನಾವು? ಇದೊಂದು ಲೈನ್ ಹಾಕೋಬೇಕಲ್ವಾ? ಈ ಉದ್ದನ ಹೆಂಗ್ ತಗೊಂಡ್ವಿ ಅಂತಂದ್ರೆ ಈ ಭುಜದ ಶೇಪಿಂದ ಲೈನ್ ಏನಿದೆ ನೋಡಿ, ಈ ಭುಜದ ಉದ್ದಕ್ಕೂ ಸೈಡ್ ಕಟ್ನ ಉದ್ದಕ್ಕೂ ಅಳತೆ ಮಾಡಿ ಅದರ ಮಧ್ಯದಲ್ಲಿ ಲೈನ್ ಹಾಕೋಬೇಕು. ಇವೆರಡಕ್ಕೂ ಅಳತೆ ಮಾಡಿ ಅದರ ಮಧ್ಯದಲ್ಲಿ ಲೈನ್ ಹಾಕೋಬೇಕು.
ಎರಡು.
ಲೈನ್ ಹಾಕೊಂಡ್ರೆ ನೆಕ್ಸ್ಟ್ ಹಿಂಗೆ ಹಾಕೋಬೇಕು. ಓಕೆನಾ? ಸೈಡ್ ಕಟ್ ಉದ್ದ ಹಾಕಿದ್ದೀನಿ, ಆ ಉದ್ದಕ್ಕೂ ಈ ಉದ್ದಕ್ಕೂ ಅಳತೆ ಮಾಡಿ ಅದರ ಮಧ್ಯದಲ್ಲಿ ಒಂದು ಲೈನ್ನ ಹಾಕಿದ್ದೀನಿ. ಓಕೆ, ಲೈನ್ ಹಾಕಿದ್ದಾಯ್ತಲ್ವಾ? ಇವಾಗ ಎದೆಯ ಸುತ್ತಳತೆ ಎಷ್ಟಿದೆ ಅವ್ರದ್ದು? ಹತ್ತು ಪ್ಲಸ್ ಎರಡು ಹನ್ನೆರಡು ಇದೆ. ಹಾಗಿದ್ದಾಗ ನಾನಿಲ್ಲಿ ಹತ್ತು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಓಕೆನಾ? ಇದು ಹೊಲಿಗೆಗೋಸ್ಕರ, ಇದು ಕಟಿಂಗೋಸ್ಕರ. ಓಕೆ, ನೆಕ್ಸ್ಟ್ ಮಧ್ಯದ ನಡುವಿನ ಸುತ್ತಳತೆ ಅವ್ರದ್ದು ಒಂಬತ್ತು ಇಂಚಿದೆ ಅಲ್ವಾ? ಒಂಬತ್ತು ಪ್ಲಸ್ ಎರಡು, ಇದು ಹೊಲಿಗೆಗೆ, ಇದು ಕಟಿಂಗಿಗೆ. ನೆಕ್ಸ್ಟು ಅವ್ರದ್ದು ಸೈಡ್ ಕಟ್ನ ಸುತ್ತಳತೆ ಹನ್ನೊಂದು ಇಂಚಿದೆ. ಹನ್ನೊಂದು ಇಂಚಿಗೆ ಒಂದು ಮಾರ್ಕು, ಎಕ್ಸ್ಟ್ರಾ ಎರಡು ಇಂಚಿಗೆ ಮತ್ತೊಂದು ಮಾರ್ಕು. ಓಕೆ, ನೆಕ್ಸ್ಟು ಕೆಳಗಿನ ಸುತ್ತಳತೆ ಅಂದರೆ ಪಾದದ ಸುತ್ತಳತೆನಾದರೂ ಅನ್ಬೋದು ಅಥವಾ ಕೆಳಗಡೆದ ಸುತ್ತಳತೆ ಏನಾದರೂ ಅನ್ಬೋದು. ಎಷ್ಟಿದೆ ಅವ್ರದ್ದು? ಹತ್ತು ಪ್ಲಸ್ ಎರಡು ಇಂಚಿದೆ. ಹತ್ತು ಪ್ಲಸ್ ಎರಡು. ಆ್ಯಕ್ಚುಲಿ ನೋಡಿ ಇಲ್ಲೆಲ್ಲದರಲ್ಲೂ ನಾವು ಎರಡೆರಡು ಇಂಚ್ ಎಕ್ಸ್ಟ್ರಾ ಬಿಟ್ಕೊಂತ ಬರ್ತೀವಿ. ಕೆಳಗಡೆ ಸುತ್ತಳತೆಗೆ ನಾವು ಒಂದೇ ಇಂಚ್ ಎಕ್ಸ್ಟ್ರಾ ಬಿಡ್ತೀವಿ. ಏನು ಮಾಡಬೇಕು ಅಂತಂದ್ರೆ ಅಲ್ಲಿ ವೇಸ್ಟ್ ಆಗುತ್ತೆ ಬಟ್ಟೆ, ಅಲ್ಲಿ ಬೆಟ್ಟ ಬೇಕಾಗಿಲ್ಲ, ನಾವು ಇವಾಗ ಬಿಟ್ಕೊಂಡ್ರು ಸಹ ಕಟಿಂಗ್ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಏನು ಮಾಡ್ಬೇಕು, ಅದನ್ನ ಹತ್ತು ಪ್ಲಸ್ ಒಂದು ಹನ್ನೊಂದು ಇಂಚ್ ಅಂತ ತಗೊಳ್ಳಿ. ನೀವು ಎರಡು ಇಂಚ್ ತಗೊಂಡ್ರು ಪರವಾಗಿಲ್ಲ, ಹೊಲಿಗೆ ಹೊಲಿಗೆ ಹಾಕಬೇಕಾದ್ರೆ ಫೋಲ್ಡ್ ಮಾಡ್ಕೊಂಡು ಮಡ್ಸ್ಕೋಬೇಕಾದ್ರೆ ಕಟಿಂಗ್ ಮಾಡ್ಕೋಬೋದು. ಅಥವಾ ಇವಾಗಲೇ ನಾವು ಕಮ್ಮಿ ತಗೋತೀನಿ ಅಂದ್ರೆ ಕಮ್ಮಿ ತಗೊಳ್ಬೋದು. ಓಕೆ, ಇಷ್ಟಿರುತ್ತಲ್ವಾ? ಈ ಒಂದು ಸೈಡ್ ಕಟ್ಗೂ ಮತ್ತೆ ಕೆಳಗಡೆದಕ್ಕೂ ನೇರ ಇರುತ್ತೆ ಲೈನು. ಇದು ಹೊಲಿಗೆಗೆ, ಇದು ಕಟಿಂಗಿಗೆ. ಓಕೆನಾ? ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಈ ಮಾರ್ಕ್ನ ಇದಕ್ಕೆ ಜೋಡಿಸಿ, ಈ ಮಾರ್ಕ್ನ ಇದಕ್ಕೆ ಜೋಡಿಸಿ, ಇದು ಇದಕ್ಕೆ, ಇದು ಇದಕ್ಕೆ. ಇದು ಚೂಡಿದಾರ್ ಶೇಪ್ ಅನ್ನಿಸ್ತಾ ಇದೆಯಾ?
ಹಾಂ.
ಇದಿಷ್ಟು ಈ ಬಾಡಿಯಲ್ಲಿ ಬರುತ್ತೆ. ಈ ಮಿಕ್ಕಿದ್ದು ಕೆಳಗಡೆ ಏನ್ ಹಾಕಿದೀವಿ, ನೇರ ಬರುತ್ತೆ. ಇದೇನಾದ್ರೂ ಶೇಪ್ ಇರುತ್ತಾ?
ಇಲ್ಲ.
ನೇರ ಇರುತ್ತೆ ತಾನೆ?
ಹೌದು ಮ್ಯಾಮ್.
ಹಾಗಾಗಿ ಇದು ನೇರ ಹಾಕಬೇಕು, ಇದನ್ನ ಮಾತ್ರ ಹಿಂಗೆ ಶೇಪ್ ಹಾಕ್ಬೇಕು. ಅಂದ್ರೆ ಈ ಒಂದು ಅಳತೆಗೂ ಈ ಅಳತೆಗೂ ಏನಿರುತ್ತೆ, ಜಸ್ಟ್ ಹಿಂಗೆ ಜೋಡಿಸ್ಕೊಳ್ಳೋದು ಅಷ್ಟೇ ಅದು. ಇಲ್ಲ ಎಕ್ಸ್ಟ್ರಾ ಅದು ಬರೀತಾ ಇದೀನಿ, ತೆಗೆದ್ಬಿಟ್ಟೆ ಎಕ್ಸ್ಟ್ರಾ ಇರೋದು. ನೆಕ್ಸ್ಟು ಈ ಕಡೆಯಿಂದ ಎಡ್ಜಿಂದ ನೋಡೋದು ಹೊಲಿಗೆಗೋಸ್ಕರ ಅಂತ ಹಾಕೊಂಡಿರೋದು.
ಎರಡು ಹಾಕಿದ್ರೆ ಅದು ಒಂದು ಹೊಲಿಗೆಗೆ ಒಂದು.
ಎಸ್,
ಹ್ಞೂ.
ಇವಾಗ ನೋಡಿ, ನಾಲ್ಕು ಪೀಸ್ನ ಒಂದು ಇಂಚಿನ ಭಾಗಕ್ಕೆ ಕಟ್ ಮಾಡ್ತಾ ಇದ್ದೀನಿ. ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಡ್ಮೇಲೆ ಇನ್ನೂ ಅರ್ಧ ಇಂಚು ಮುಂಭಾಗಕ್ಕಷ್ಟೇ ಕಟ್ ಮಾಡ್ಕೋಬೇಕು. ಮತ್ತೆ ನಾಲ್ಕು ಪೀಸಿನ ಅರ್ಧ ಇಂಚು ಕಟ್ ಮಾಡ್ಕೊಂಡ್ರೆ ಹಿಂಭಾಗ ಸಿಕ್ಕಲ್ಲ, ಓಕೆನಾ?
ಓಕೆ.
ಇವಾಗ ಫಸ್ಟ್ ಬಂದು ಏನು ಮಾಡಬೇಕು ಅಂತಂದ್ರೆ ಕಂಪಲ್ಸರಿ ಇಲ್ಲಿ ಎದೆ ಸುತ್ತಳತೆಯಲ್ಲಿ ಏನು ಮಾರ್ಕ್ ಹಾಕೊಂಡಿರ್ತೀವಲ್ಲ, ಇಲ್ಲಿ ಕಚ್ಚಾ ಹಾಕೋಬೇಕು. ಅಂದ್ರೆ ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ಮಾರ್ಕ್ ಹೋಯ್ತು ಅಂದ್ರೆ ಇಲ್ಲಿಂದ ಎರಡು ಇಂಚು ಅಳತೆ ಅಂತ ಗೊತ್ತಾಗುತ್ತೆ. ನೆಕ್ಸ್ಟ್ ಮಧ್ಯದ ನಡುವಿನ ಸುತ್ತಳತೆ ಲೈನ್ ಹಾಕಿರ್ತೀವಲ್ಲ, ಅಲ್ಲೂ ಕಚ್ಚಾ ಹಾಕಬೇಕು. ನೆಕ್ಸ್ಟ್ ಸೈಡ್ ಕಟ್ಟಿನ ಸುತ್ತಳತೆ ಹಾಕಿರ್ತೀವಲ್ಲ ಲೈನು, ಅಲ್ಲೂ ಕಚ್ಚಾ ಹಾಕಬೇಕು. ನೆಕ್ಸ್ಟ್ ಫೋಲ್ಡಿಂಗ್ ಎಲ್ಲಿ ಅಂತ ಮಾಡ್ಕೊಂಡಿರ್ತೀವಿ, ಅಲ್ಲೂ ಕಚ್ಚಾ ಹಾಕಬೇಕು. ಓಕೆ, ಒಟ್ಟು ಟೋಟಲ್ ಆಗಿ ನಾಲ್ಕು ಕಚ್ಚಾ ಹಾಕಬೇಕು. ಓಕೆನಾ? ನಾಲ್ಕು ಕಚ್ಚಾ ಹಾಕಿದಾದ್ಮೇಲೆ ನೆಕ್ಸ್ಟ್ ಅಂತ ಏನು ಮಾಡಬೇಕು ಅಂತಂದ್ರೆ ಒಂದು ಪೀಸು ಹಿಂಗೆ ತೆಗೆದ್ಬಿಟ್ರೆ ಇದು ಹಿಂಬ ಮುಂಭಾಗ, ಇದು ಹಿಂಭಾಗ. ಓಕೆನಾ? ಇವಾಗ ಮುಂಭಾಗಕ್ಕೆ ಏನು ಮಾಡಬೇಕು, ಅರ್ಧ ಇಂಚಿನ ಶೇಪ್ ಏನಿದೆಯಲ್ರಿ ಅದನ್ನ ಕಟಿಂಗ್ ಮಾಡ್ಕೋಬೇಕು. ಓಕೆನಾ? ಇದು ಮುಂಭಾಗ ಆಯ್ತು, ಇದು ಹಿಂಭಾಗ ಆಯ್ತು. ಓಕೆ, ಹಿಂಭಾಗಕ್ಕೆ ಇವಾಗ ಕೊರಳಿನ ಅಗಲ ಮತ್ತೆ ಕೊರಳಿನ ಉದ್ದವನ್ನ ಮಾರ್ಕ್ ಮಾಡ್ತೀನಿ. ಕೊರಳಿನ ಅಗಲ ಎರಡೂವರೆ ಇಂಚ್ ಅಲ್ವಾ? ಕೊರಳಿನ ಉದ್ದ ಹಿಂಭಾಗದ್ದು ಏಳು ಇಂಚ್ ಇದೆಯಾ? ಹಿಂಗೆ ಮಾರ್ಕ್ ಮಾಡಿಕೊಂಡು ನೆಕ್ಸ್ಟ್ ನೋಡಿ, ಡೀಪ್ ಆಗಬೇಕು ಅಂದ್ರೆ ಇಲ್ಲಿಗೆ ಮಾರ್ಕ್ ಮಾಡ್ಕೋಬೇಕು, ಈ ಕಡೆ ಬರಬೇಕು. ಡೀಪ್ ಆಗಿ ಬೇಡ ಅಂದ್ರೆ, ಡೀಪ್ ಬೇಕು ಅಂದ್ರೆ ಹಿಂಗೋಗಿ ಅಪೋಸಿಟ್.
ಬೇಡ ಅಂದರೆ
ಇನ್ನೂ ಡೀಪ್ ಬೇಕಾ ಗೆರೆಯಿಂದ ಆಚೆ ಹೋಗಿ, ಇಲ್ಲಿಂದ ಇಷ್ಟರ ತಗೊಳ್ಳಿ, ನಾನು ಬೇಡ ಅನ್ನಲ್ಲ, ಬಟ್ ಜಾಯಿಂಟಿಂಗ್ ಮಾತ್ರ ಇಲ್ಲಿಗೆ ಬರಬೇಕು. ನೀವು ಎಷ್ಟು ಡೀಪ್ ತಗೊಂಡ್ರು ಓಕೆ, ಜಾಯಿಂಟಿಂಗ್ ಮಾತ್ರ ಇಲ್ಲಿಗೆ ಬಂದ್ರೆ ಈ ಭುಜ ಕೆಳಗಡೆ ಇಳಿಯಲ್ಲ.
ಎಷ್ಟು ತೊಗೊಂಡ್ರು ಇಲ್ಲ.
ಓಕೆನಾ? ಇಲ್ಲಿ ಎಷ್ಟು ಡೀಪರ ತಗೊಳ್ಳಿ, ಇಲ್ಲಿ ಮಾತ್ರ ಭುಜಕ್ಕೆ ಜಾಯಿಂಟ್ ಮಾಡಿದ್ರೆ ಇಲ್ಲಿ ಮಾತ್ರ ಕೆಳಗಡೆ ಮಾತ್ರ ಡೀಪ್ ಇರುತ್ತೆ, ಭುಜ ಮಾತ್ರ ನೇರ ಇರುತ್ತೆ. ಅದು ನಿಮಗೆ ಗೊತ್ತಿರಲಿ ಅಷ್ಟೇ. ಓಕೆನಾ? ನಂಗೆ ಡೀಪು ಬೇಡ, ಏನು ಬೇಡ, ನಾರ್ಮಲಾಗಿ ಹಾಕ್ತಾ ಇದ್ದೀನಿ ನೋಡಿ. ನಾರ್ಮಲ್ ಆಗಿ ಒಂದು ರೌಂಡ್ ಶೇಪ್ ಅಷ್ಟೇ. ಓಕೆನಾ? ಇವಾಗ ಹಿಂಭಾಗದ್ದು ಆಯಿತು. ನೆಕ್ಸ್ಟ್ ಮುಂಭಾಗದಲ್ಲಿ ಡೀಪ್ ಬೇಕು ಅಂದರೆ ಲೈನಿಂದ ಹೊರಗಡೆ ಹೋಗ್ಬೇಕು, ಡೀಪ್ ಬೇಡ ಅಂದ್ರೆ ಲೈನಿಂದ ಒಳಗಡೆ. ಇಂಚ್ ಜಾಸ್ತಿ ಇಟ್ಟಿದ್ದೀನಿ, ಮಿಕ್ಕಿದ್ದು ಸಮವಾಗಿ ಕಟಿಂಗ್ ಮಾಡಬೇಕು. ನಾನು ಏನು ಮಾಡಿದೆ ಅಂತ ಯಾಕೆ ನಾಲ್ಕು ಪೀಸ್ ಇದರಲ್ಲೇ ಇದೆಯಲ್ಲ, ಅದಕ್ಕೋಸ್ಕರ.
ಒಂದು ಇಂಚು ಬಿಟ್ಟು
ಹಿಂಭಾಗ ನೆಕ್ಸ್ಟು ನಾಲ್ಕು ಭಾಗ ಹಾಕಿದ್ದೀನಿ, ಜಾಯಿಂಟ್ ನನ್ನ ಕಡೆ ಇದೆ. ಓಕೆನಾ? ನೆಕ್ಸ್ಟು ತೋಳ ಫೋಲ್ಡ್ ಮಾಡ್ಕೊಳ್ಳಿಕ್ಕೋಸ್ಕರ ಒಂದೂವರೆ ಇಂಚ್ ಬಟ್ಟೆ. ಓಕೆನಾ? ನೆಕ್ಸ್ಟು ಸ್ಲೀವ್ಸ್ ಉದ್ದ ಒಂಬತ್ತಿದೆ ಅಲ್ವಾ? ಇಲ್ಲಿ ಆಲ್ರೆಡಿ ಫೋಲ್ಡಿಂಗ್ ಕೊಟ್ಬಿಟ್ಟಿದ್ದೀನಿ ಅಂತ ರೆಡಿ ಏನಿದೆ ಇಲ್ಲ, ಒಂಬತ್ತಿದೆ. ಒಂಬತ್ತು ಪ್ಲಸ್ ಅರ್ಧ ಅಂದರೆ ಒಂಬತ್ತಕ್ಕೊಂದು ಮಾರ್ಕ್ ಹಾಕಬೇಕು, ಒಂಬತ್ತುವರೆಗೆ ಒಂದು ಮಾರ್ಕ್ ಹಾಕೋಬೇಕು. ಓಕೆ, ನೆಕ್ಸ್ಟು ಈ ಕಡೆಗೆ ಏನು ಮಾಡಬೇಕು? ಮೂರು ಇಂಚ್ ಕಮ್ಮಿ ಮಾಡಬೇಕು. ಅಂದರೆ ಎಷ್ಟು ತಗೋಬೇಕು? ಆರಕ್ಕೊಂದು ಮಾರ್ಕು, ಆರೂವರೆಗೊಂದು ಮಾರ್ಕು. ಒಂಬತ್ತು, ಒಂಬತ್ತುವರೆ, ಆರು, ಆರೂವರೆ. ಅಂದರೆ ಇಲ್ಲಿ ಏನು ತೊಗೊಂಡಿವಿ ಅದರಲ್ಲಿ ನಾವು ಮೂರು ಇಂಚು ಮೈನಸ್ ಮಾಡಿದ್ವಿ. ಸುತ್ತಳತೆ ನೋಡ್ಕೊಳ್ಳೋಣ. ಸುತ್ತಳತೆ ಎಷ್ಟಿದೆಯಮ್ಮ? ತೋಳಿನ ಸುತ್ತಳತೆ ಹನ್ನೊಂದಿದೆ ಅಲ್ವಾ?
ಹೌದು ಮೇಡಮ್.
ಒಂದರಿಂದ ಮೂರು, ಸಾರಿ ಜೀರೋ ಇಂದ ಮೂರು ತೋಳಿನ ಸುತ್ತಳತೆ ಹನ್ನೊಂದಿದೆ ಅಲ್ವಾ? ಹನ್ನೊಂದು ತೊಗೊಂಡಿದ್ದೀನಿ. ಓಕೆ, ಸುತ್ತಳತೆ ಕರೆಕ್ಟ್ ಆಗಿದೆ. ಇವಾಗ ಏನು ಮಾಡಬೇಕು ಅಂತಂದರೆ ಇಲ್ಲಿಂದ ಇಲ್ಲಿಗೆ ಜೋಡಿಸ್ತೀವಿ. ಓಕೆನಾ? ಜೋಡಿಸಿದಾದ್ಮೇಲೆ ನೆಕ್ಸ್ಟ್ ನಿಮ್ಗೆ ಇಲ್ಲಿ ಒಂದು ಶೇಪ್ ಹಾಕೊಳ್ಳಿ ಕೊಟ್ಟಿದ್ದೀನಿ, zero H I three. Okay, zero ಇಂದ ಎಚ್ಗೆ ಎಷ್ಟಿರ್ಬೇಕು ಅಂತ ಹೇಳಿದೀನಿ? ಎರಡು. ನೆಕ್ಸ್ಟ್ ಈ ಕೊನೆ ಕೊನೆಯಿಂದ ಇಲ್ಲಿಗೆ ಎಷ್ಟಿರ್ಬೇಕಂತ ಹೇಳಿದೀನಿ? ಎರಡು. ಇದರ ಮಧ್ಯದಲ್ಲಿ ಏನ್ ಮಾಡ್ಕೋಬೇಕು ಅಂತಂದ್ರೆ ಇದು ಸಮ ಇತ್ತಲ್ವಾ, ಮುಂಭಾಗಕ್ಕೆ ಮಾತ್ರ ಇದು ಜಸ್ಟ್ ಎಸ್ ಶೇಪ್ ಹಾಕ್ಬೇಕು. ಎಸ್ ಬರಿಬೇಕು ನೀವು ಇಲ್ಲಿ. ಓಕೆ, ಎಸ್ ಶೇಪ್ ಹಾಕಿದ್ರಿ. ನೆಕ್ಸ್ಟ್ ಒಂದರಿಂದ ಎರಡು ಸುತ್ತಳತೆ ಏನಿದೆ ನೋಡಿ, ಆರು ಪ್ಲಸ್ ಎರಡು ಎಂಟು ಇಂಚ್ ಇದೆ. ಓಕೆ, ಆ ಎಂಟು ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಕೋಬೇಕು.
ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ನಿಮಗೆ ಕಟಿಂಗಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ, ಡೌಟ್ಸ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ.
ನೆಕ್ಸ್ಟ್ ಒನ್ನು ಇವೆರಡನ್ನೂ ಓಪನ್ ಮಾಡ್ಕೋಬೇಕು. ಓಪನ್ ಮಾಡಿಕೊಂಡು ಮುಂಭಾಗಕ್ಕೆ ಮಾತ್ರ ಕಟಿಂಗ್ ಮಾಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಕಚ್ಚ ಹಾಕ್ಕೋಬೇಕು. ಕಚ್ಚ ಹಾಕ್ಕೊಂಡಾದ್ಮೇಲೆ ನೆಕ್ಸ್ಟ್ ಇಲ್ಲಿ ಒಂದು ಕಚ್ಚ ಹಾಕ್ಕೊಳ್ಳಿ.
ಯಾರೆಲ್ಲ ಈ ವಿಡಿಯೋ ವಾಚ್ ಮಾಡಿದ್ದೀರಾ ಎಲ್ಲರಿಗೂ thank you. Lots of love you. Bye.